ಏ ಶಾಂತಮ್ಮ ಹೇಳು, ಏನ್ ಆಗ್ತಾ ಇದೀನಿ ನೀನೇನು?
ಹ್ಞೂ
ಏನ್ರಿ ನೀವು, ಏನ್ರಿ ಮೀಡಿಯಾ?
ಹ್ಞೂ ಆಯ್ತು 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 ಆಯ್ತು.
ಗೈಸ್, ನಮ್ಮಮ್ಮ ಕಾಲ್ ಮಾಡಿ ಮಶ್ರೂಮ್ ತಗೊಂಬ, ಇವತ್ತು ಮಶ್ರೂಮ್ ಬಿರಿಯಾನಿ ಮಾಡೋಣ ಅಂದ್ರು. ಸೊ ಮಶ್ರೂಮ್ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ರಿಲಯನ್ಸಿಗೆ ಬಂದಿದ್ದೀನಿ. ಮಶ್ರೂಮ್ ತಗೊಂಡು ಹೋಗೋಣ, ಇವತ್ತು ಸ್ಪೆಷಲ್ ಮಶ್ರೂಮ್ ಬಿರಿಯಾನಿ ಮಾಡೋಣ. ಗೈಸ್, ಟೋಟಲ್ ಟೂ ಹಂಡ್ರೆಡ್ ಗ್ರಾಮ್ದು ಮೂರು ಪ್ಯಾಕೆಟ್, ಅಂದ್ರೆ almost six hundred grams button mushroom ತಗೊಂಡಿದೀವಿ. So ಇದ್ ಇವತ್ತು ನಾವು ಮಾಡ್ತಾ ಇರೋದು ಸಿಕ್ಸ್ ಹಂಡ್ರೆಡ್ ಗ್ರಾಮ್ ಕ್ವಾಂಟಿಟಿದು. ಇಲ್ಲಿ ನಮ್ಮಮ್ಮ ರೆಡಿ ಮಾಡ್ಕೊಂತೈತೆ. ಏನೇನಮ್ಮ?
ಶುಂಠಿ, ಹಸಿಮೆಣ್ಸಿನ್ಕಾಯಿ, ಒಂದು ಒಂದು ಸ್ವಲ್ಪ ಸ್ವಲ್ಪ ಹಾಕೊಂಬೇಕು, ಒಂದಿಷ್ಟಿಷ್ಟ.
ಶುಂಠಿ, ಹಸಿಮೆಣ್ಸಿನ್ಕಾಯಿ ಎಷ್ಟೆಷ್ಟು? ಹ್ಞೂ, ಅಲ್ಲಿಕ್ಕು ಎಲ್ಲ ನಾನೇ ಹೇಳ್ಕೊಡ್ಬೇಕಲ್ಲಮ್ಮ. ಹಸಿಮೆಣ್ಸಿನ್ಕಾಯಿ ಎಷ್ಟು
ಒಂದು ನಾಲ್ಕು ಐದು ಹಾಕ್ಕೊಳ್ರಿ, ಅವ್ರಿಗೆ ಟೇಸ್ಟಿಗೆ ತಕ್ಕನ ಖಾರ ಎಷ್ಟು ಬೇಕು.
ಅಂದರೆ ಅವ್ರಿಗೆ ಎಷ್ಟು ಬೇಕು ಅಷ್ಟು. ಖಾರ ಜಾಸ್ತಿ ಬೇಕು ಅಂದರೆ ಜಾಸ್ತಿ ಹಾಕೊಬೇಕು, ಕಡಿಮೆ ಅಂದರೆ ಕಡಿಮೆ.
ಹ್ಞೂ ಹ್ಞೂ
ಹ್ಞೂ, ಆಮೇಲೆ ಆ ಕಡೆ ಚಕ್ ಹಾಂ ಹ್ಞೂ
ಈರುಳ್ಳಿ, ಚಕ್ಕೆ, ಲವಂಗ, ಒಂದು ಒಂದು ಸುಮಾರಾದ ಒಂದಿಷ್ಟು ದಪ್ಪದ ಒಂದು ಟೊಮೊಟೊ,
ಹ್ಞೂ
ಬೆಳ್ಳುಳ್ಳಿ, ಕೊತ್ತಂಬರಿ, ಚಕ್ಕೆ, ಲವಂಗ, ಒಂದು ನಾಲ್ಕು ಕಾಳು ಮೆಣಸು, ಒಂದು ಚೂರು ಬರೇ ಧನಿಯಾ ಪುಡಿ.
ಹ್ಞೂ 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 ಇದು ಧನಿಯಾ ಪುಡಿ ಮನೇಲಿ ಮಾಡ್ಕೊಂಡಿರೋದು, ಅವರೇ ಮಾಡ್ಕೊಂಡಿರೋದು.
ಹ್ಞೂ
ಓಕೆ,
ಅಷ್ಟ ಎಲ್ಲ ಹಾಕ್ಬಿಟ್ಟು ಒಂದು ಸ್ವಲ್ಪ ಫ್ರೈ ಮಾಡಬೇಕು. ಹಸೇದು ಹಾಕಿದ್ರೆ ಹೊಸಸ್ಕಾತತಿ.
ಹೌದಾ? ಸರಿ ಆಯ್ತು, ಈಗೆಲ್ಲ ಕಟ್ ಮಾಡ್ಕೊಂಡು ಫ್ರೈ ಮಾಡ್ಕೊಳೋಣ.
ಹ್ಞೂ
ನಾಟಿ ಸ್ಟೈಲ್ ಮಶ್ರೂಮ್ ಬಿರಿಯಾನಿ ಮಾಡುವ ವಿಧಾನ ಈಗ ನಮ್ಮಮ್ಮ ಎಲ್ಲ ಹೇಳಿದ್ರು. ಸೊ ಈಗ ಅದನ್ನೆಲ್ಲ ಕಟ್ ಮಾಡ್ಕೊಂಡೈತೆ, ಈಗ ಅದನ್ನ ಹಾಕೊಂಡು ಫ್ರೈ ಮಾಡ್ಕೊಂತೈತೆ ಗೈಸ್. ಅದಕ್ಕೆ ಆ, ಕಡಲೆ ಹಾಕೋದ್ ನಮ್ಮಮ್ಮ ಮರ್ತ್ಬಿಟ್ಟೈತೆ, ಕಡಲೆ ಹಾಕ್ಬೇಕು ಅಲ್ವೇನಮ್ಮ?
ಶುಂಠಿ ಶುಂಠಿ ಹ್ಞೂ
ಶುಂಠಿ ಹೇಳ್ದೆ ನೀನು, ಶುಂಠಿ ಹೇಳಿದ್ಯಾ ಆಗ್ಲೇ, ಕಡಲೆ ಹಾಕೋದ್ನ ಮರ್ತ್ಬಿಟ್ಟಿದ್ಯಾ.
ಮಾಡ್ತೀವಿ.
ಸೊ ಈಗ ಕಡಲೆ ಹಾಕೊಂಡು ಫುಲ್ ಅದನ್ನೇನೇನು ಹಾಕೊ ಏನೇನು ಹೇಳಿದ್ವೋ ಅದನ್ನೆಲ್ಲ ಹಾಕೊಂಡು ಚೆನ್ನಾಗಿ
ಚೂರು ಎಣ್ಣೆ ಬಿಟ್ಕೊಂಡು ಫ್ರೈ ಮಾಡ್ಕೊಬೇಕು.
ಫ್ರೈ ಮಾಡ್ಕೋಬೇಕು ಹಂಗೆ.
ಹಸೇದು ಹಾಕಿದ್ರೆ ಹೊಸಸ್ಕಾತತೆ, ಚೆನ್ನಾಗಿರಲ್ಲ.
ಹಾ,
ಫ್ರೈ ಮಾಡ್ಕೊಂಡು ಹಾಕಿದ್ರೆ ಸೂಪರ್ ಆಗಿರ್ತದೆ.
ಸೂಪರ್ ಆಗಿರ್ತದ. ಹಾ ಗೈಸ್, ಈಗ ಇದು ಮಸಾಲ ಮಾಡ್ಕೊಳಕ್ಕೆ ರೆಡಿ ಆಗೈತೆ. ಈಗ ಮಶ್ರೂಮ್ ಮಶ್ರೂಮ್ ತಗೊಂಡು ಇದನ್ನ ನೀಟಾಗಿ ವಾಶ್ ಮಾಡ್ಕೋಬೇಕು, ಕ್ಲೀನಾಗಿ ತೊಳ್ಕೋಬೇಕು. ಮಶ್ರೂಮ್ ಇದನ್ನ ಬಟನ್ ಮಶ್ರೂಮ್ ಅಂತಾರೆ. ಈಗ ಇದನ್ನ ಹಿಂಗೆ ಕಟ್ ಮಾಡ್ಕೊಂಡು
ನಾಲ್ಕಾದ್ರೂ ಮಾಡ್ಕೋಬೋದು, ಎರಡು ಪೀಸ್ ಆದ್ರೂ ಮಾಡ್ಕೊಬೋದು.
ಪೀಸ್ ತಿನ್ನಕ್ಕೆ ಚೆನ್ನಾಗಿ ಸಿಗ್ಬೇಕು ಅಂದ್ರೆ ಎರಡೆರಡು ಪೀಸ್.
ಹ್ಞೂ ನಾ ಎರಡು ಪೀಸು, ಇಲ್ಲ ಬೇಡ ನಮ್ಗೆ ಅಷ್ಟಿಷ್ಟಪ್ಪ ಅಂದರೆ ಎರಡು ನಾಲ್ಕು ಪೀಸ್ ಮಾಡ್ಕೊ.
ಹಾಂ, ಫುಲ್ ಮಸಾಲ ಎಲ್ಲ ರುಬ್ಕೊಂಡು ಈ ಕಡೆ ಹಾಲು ಅರ್ಧ ಲೀಟ್ರು ನನಗೆ ಕುಡಿಯೋಕ್ಕೆ. ಇದಕ್ಕೆ ಅರ್ಶಿನ ಹಾಕೈತೆ ಗೈಸ್, ಅರ್ಶಿನ ಸ್ವಲ್ಪ ಬೆಲ್ಲ. ಅರ್ಶಿನ ಹಾಕಿದ್ರೆ ಕಫ ಆಗಲ್ಲ, ಹಂಗೆ ಕುಡಿದ್ರೆ ಕಫ ಆಗ್ಬಿಡುತ್ತೆ. ಅದಕ್ಕೆ ಸ್ವಲ್ಪ ಅರ್ಶಿನ ಹಾಕ್ಬಿಟ್ಟು ಕುಡಿದ್ರೆ ಕಫ ಆಗಲ್ಲ. ಹೆಂಗೆ ಒಂದು ಗೋಲ್ಡನ್ ಕಲರ್ ಬರೋವರೆಗೂ ಇದು ಮಾಡ್ಬೇಕು ನಾವು.
ಹ್ಞೂ ಹ್ಞೂ ಅದಕ್ಕೆ ಇನ್ನು ಪುಡಿ ಹಾಕ್ಬೇಕು ಬರ್ತೀನಿ.
ಅರ್ಶಿನ ಇದು ಮಸಾಲೆ ಪುಡಿನ?
ಹ್ಞೂ, ಅರ್ಶಿನ ಹಾಕಿಲ್ಲಲ್ವಾ?
ಅರ್ಶಿನ ಹಾಕಿಲ್ಲ,
ಒಂಚೂರು ಹಾಕಪ್ಪ, ಲೈಟ್. ಇಲ್ಲ, ಅಲ್ಲಿ ಸ್ಪೂನ್ ಐತೆ ಒಂದು, ಒಂದಿಷ್ಟು ಹಾಕು, ಜಾಸ್ತಿ ಹಾಕು.
ಒಂಚೂರ
ಹ್ಞೂ,
ಗೈಸ್ ಸ್ವಲ್ಪ ಅರ್ಶಿನ ಹಾಕೋಣ, ಇಷ್ಟು ಇಷ್ಟು ಅರ್ಶಿನ. ಸೊ ಅದಕ್ಕೆ ಒಂದು ಟೀ ಸ್ಪೂನು ಮಸಾಲೆ ಪುಡಿ, ಧನಿಯಾ ಪುಡಿನ ಮಸಾಲೆ ಪುಡಿ, ಬರೇ ಧನಿಯಾ ಪುಡಿ ಗೈಸ್.
ಬರೇ ಬರೇ ಧನಿಯಾ ಪುಡಿ.
ಅದ್ರ ಮೇಲೆ ಒಂದು ಸ್ವಲ್ಪ ಹಾಕ್ತಾ ಇದ್ದೀವಿ. ಮಿಕ್ಸ್ ಮಾಡಿ ಚೆನ್ನಾಗಿ ಆಮೇಲೆ ಇದನ್ನ ರುಬ್ಬಬೇಕು. ಫ್ಲೋ ಕಮ್ಮಿ, ಫ್ಲೇಮ್ ಕಮ್ಮಿ ಇಟ್ಬಿಟ್ಟಿದೆ ಗೈಸ್. ನಾವು ಎಷ್ಟೊತ್ತಮ್ಮ ಇನ್ನ ಇದು ಕಲರ್ ಹಾಕ್ಬಿಟ್ಟಿದ್ವಲ್ಲ, ಗೊತ್ತಾಗಲ್ವಲ್ಲ?
ಏನು ಕಲರ್?
ಈಗ ಮಸಾಲ ಮತ್ತೆ ಅರ್ಶಿನ ಪುಡಿ ಹಾಕ್ಬಿಟ್ಟಿದೀವಲ್ಲ, ಗೋಲ್ಡನ್ ಕಲರ್ ಬರೋದು ಗೊತ್ತಾಗಲ್ವಲ್ಲ?
ಹ್ಞೂ, ಆಫ್ ಮಾಡು. ಎಲ್ಲ ಡ್ರೈ ಆಯ್ತಾ?
ಹ್ಮ್, ಡ್ರೈ ಆಗೈತೆ ಗೈಸ್.
ಹ್ಞೂ, ಆಫ್ ಮಾಡು.
ಫುಲ್ ಕ್ವಾಂಟಿಟಿ ಜಾಸ್ತಿ ಆಗ್ಬಿಟ್ಟೈತೆ, ಅದಕ್ಕೆ ನಾವು ಮಸಾಲಾನು ಸ್ವಲ್ಪ ಜಾಸ್ತಿ ಮಾಡ್ಕೊಂಡ್ವಿ.
ಫ್ರೈ ಮಾಡ್ಕೊಂಡ್ಬಿಡು ಒಂದಿಷ್ಟು.
ಮಾಡಬೇಕು. ಹುಳ ಎಲ್ಲ ಇರುತ್ತಮ್ಮ?
ಜಾಳೆ ಹೋದಿರ್ತವೆ ಫ್ರೆಶ್, ಈ ಉದ್ರಾಗೇನಿರಲ್ಲ, ಈ ಮಾಮೂಲಿ ಹೊಲ್ದಾಗ ಬರ್ತವಲ್ಲ.
ಹಳ ನಾಟಿ ನಾಟಿ ಮಶ್ರೂಮಲ್ಲಿ ಇರುತ್ತೆ, ಬಟ್ ಇದರಲ್ಲಿ ಏನಿರಲ್ಲ. ಬಟ್ ಮಣ್ಣೆಲ್ಲ ಇರುತ್ತೆ, ಕ್ಲೀನಾಗಿ ವಾಶ್ ಮಾಡ್ಕೋಬೇಕು ಗೈಸ್. ಮಶ್ರೂಮ್ ಜಾಸ್ತಿ ಆಯಿತು, ಅದಕ್ಕೆ ಮಸಾಲಾನು ಸ್ವಲ್ಪ ಜಾಸ್ತಿ ಮಾಡ್ಕೊಂಡ್ವಿ. ಇದು ಮತ್ತು ಇದು ಎರಡು ಸಲ, ಯಾಕೆಂದರೆ ಕ್ವಾಂಟಿಟಿ ಜಾಸ್ತಿ ಆಗಿರೋದ್ರಿಂದ ಮಸಾಲಾನು ಅಷ್ಟೇ ಬೇಕು. ಸೊ ವಿಡಿಯೋದಲ್ಲಿ ಏನು ಹೇಳಿದ್ವು ಅದ್ರ ಡಬಲ್ ಹಾಕೊಂಡ್ರೆ ಆ ಕ್ವಾಂಟಿಟಿಗೆ ಮ್ಯಾಚ್ ಆಗುತ್ತೆ ಗೈಸ್. ಅದು ಗೈಸ್ ಈಗ ಇದನ್ನ ಮಿಕ್ಸಿ ಮಿಕ್ಸಿ ಜಾರ್ಗೆ ಹಾಕೊಂಡು ಸ್ವಲ್ಪ ಇದನ್ನ ಗ್ರೈಂಡ್ ಮಾಡ್ಕೋಬೇಕು ಗೈಸ್.
ಮಸಾಲೆ ಎಲ್ಲ ಮಿಕ್ಸಿಗೆ ಹಾಕೊಂತ ಇದ್ದೀನಿ.
ಸ್ವಲ್ಪ ನೀರು ಹಾಕ್ಬಿಟ್ಟು ಚೆನ್ನಾಗಿ ಗ್ರೈಂಡ್ ಮಾಡಬೇಕು ಗೈಸ್. ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಇರೋದ್ರಿಂದ ಸ್ವಲ್ಪ ತಪ್ಪಲೆನೂ ದೊಡ್ಡದೇ ತಗೊಂಡೈತೆ. ಈಗ ಅದಕ್ಕೆ ಆಯಿಲ್ ಹಾಕಿದೆ. ಆಯಿಲ್ ಹಾಕ್ಬಿಟ್ಟು ಸ್ವಲ್ಪ ಈರುಳ್ಳಿ ಹಾಕ್ಬಿಟ್ಟು ಫ್ರೈ ಮಾಡ್ಕೊಬೇಕು ಮಶ್ರೂಮ್ನ.
ಹ್ಞೂ, ಫ್ರೈ ಮಾಡಿ.
ನೋಡಿ, ವಾಶ್ ಆಗಿರೋ ಮಶ್ರೂಮ್ ಇಲ್ಲ ಐತೆ, ಇಷ್ಟ ಆಗ್ಬಿಟ್ಟೈತೆ ಕ್ವಾಂಟಿಟಿ ಫುಲ್ಲು. ನಮ್ಮ ಬಾಯ್ಸ್ಗೆ ಎಲ್ಲ ಸೇರಿ ಮಾಡ್ತಾ ಇರೋದು ಗೈಸ್. ಸೊ ಈಗ ಈರುಳ್ಳಿ ಹಾಕ್ತು. ಏ ಶಾಂತಮ್ಮ ಹೇಳು, ಏನ್ ಆಗ್ತಾ ಇದೀನಿ ನೀನೇನು?
ಹ್ಞೂ
ಏನ್ರಿ ನೀವು, ಏನ್ರಿ ಮೀಡಿಯಾ?
ಹ್ಞೂ ಆಯ್ತು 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 ಆಯ್ತು. ನೀವು ಹೇಳ್ತಿದ್ರಲ್ಲ ಅದಕ್ಕೆ ನಾನು.
ಅಲ್ಲ ಕಣ್ರಿ, ನೀವು ಕಣ್ರಿ ಶೆಫು, ಯಾಕ್ರಿ ನೀವು ಹೇಳ್ರಿ, ಹೇಳ್ಬೇಕಣ್ರಿ ನೀವು.
ಆಯ್ತು ಆಯ್ತು. ಈರುಳ್ಳಿ ಹಾಕಿದ್ದೀನಿ, ಫ್ರೈ ಮಾಡ್ತಾ ಇದ್ದೀನಿ.
ಹಾ, ಫ್ರೈ ಮಾಡ್ತಾ ಇದೀನಿ, ಈರುಳ್ಳಿ ಹಾಕ್ಬಿಟ್ಟು ಎಣ್ಣೆಯಲ್ಲಿ ಫ್ರೈ ಮಾಡ್ತಾ ಇದೀನಿ ಅಂತ ಹೇಳ್ಬೇಕು.
ಹ್ಞೂ ಹ್ಞೂ ಈರುಳ್ಳಿ ಎಣ್ಣೆಗೆ ಹಾಕ್ಬಿಟ್ಟು ಫ್ರೈ ಮಾಡ್ತಾ ಇದ್ದೀನಿ.
ಹ್ಮ್, very good. ಈಗ ತೊಳೆದಿರೋ ಮಶ್ರೂಮ್ನ ತಗೊಂಡ್ವಿ ಅಂತ ಹೇಳ್ಬೇಕು ಕಣ್ರಿ.
ಹ್ಞೂ, ಇರಿ ಇರಿ ಇರಿ, ಅದು ಫ್ರೈ ಆಗಲಿ.
ಓ, ಅದು ಫ್ರೈ ಆಗ್ಬೇಕಾ? ಹ್ಮ್, ಆಯ್ತು, ಆಗ್ಬೋದು ಶಾಂತಮ್ಮರೆ.
ಈಗ ಕ್ಲೀನಾಗಿ ತೊಳೆದಿರೋ ಮಶ್ರೂಮ್ನ ಹಾಕ್ತಾ ಇದ್ದೀನಿ ಫ್ರೈ ಮಾಡೋಕ್ಕೆ.
ಹೇಳಿ. ಹೌದಾ?
ಹಾಂ,
ಓಕೆ ಶಾಂತಮ್ಮರೇ, ಹಾಕಿ. ಏನ್ ಸೋಪ್ ಹಾಕಿ ತೊಳೆದ್ರ, ಸಬೀನ ಹಾಕಿ ತೊಳೆದ್ರ, ಕೈಯಲ್ಲೇ ತೊಳೆದ್ರ?
ಇಲ್ಲ ಇಲ್ಲ, ಕೈಯಲ್ಲೇ ತೊಳೆದಿದ್ದೀನಿ. ಸೋಪು ಅವೆಲ್ಲ ಹಾಕಕ್ಕಾಗತ್ತ ಹಾಕ.
ಹಾಕಕ್ಕಾಗಲ್ವಾ? Okay okay.
ನೋಡಿ, ಈಗ ಫ್ರೈ ಮಾಡ್ತಾ ಇದ್ದೀನಿ.
ಹ್ಞೂ, ಮಾಡಿ ಮಾಡಿ. ಸುಡ್ತಾ ಐತೆ ಬಟ್ಟೆ. ಇದನ್ನ ಒಂದು ಹತ್ತು ನಿಮಿಷ ಫ್ರೈ ಮಾಡ್ಬೇಕಾ?
ಹ್ಞೂ, ಒಂದು ಹತ್ತು ನಿಮಿಷ.
ಸ್ವಲ್ಪ ಚೆನ್ನಾಗಿ ಬೇಯಬೇಕು, ಇಲ್ಲಾಂದ್ರೆ ಬೇಯಲ್ವಾ,
ಹ್ಞೂ, ಇಲ್ಲ ಅಂದರೆ ಅದು ಬೆಳೆದಿರೋ ಮಶ್ರೂಮ್ ಅಲ್ವಾ, ಒಂದು ಸ್ವಲ್ಪ ಸ್ಮೆಲ್ ಇರ್ತದೆ.
ಸ್ಮೆಲ್ ಇರ್ತದೆ. ಸೊ ಅದಕ್ಕೆ ಕಟ್ ಮಾಡ್ಕೊಂಡು ವಾಶ್ ಮಾಡ್ಕೊಂಡು ಆಯಿಲಲ್ಲಿ ಫ್ರೈ ಮಾಡ್ಕೊಳ್ಳೋದ್ರಿಂದ.
ಹ್ಞೂ, ನೀಟಾಗಿ ಎಣ್ಣೆಲಿ ಹಾಕ್ಬಿಟ್ಟು ಫ್ರೈ ಮಾಡಿ ಮಸಾಲೆ ಹಾಕಿ, ಮಸಾಲೆ ಒಂದು ಸ್ವಲ್ಪ ಹಾಕಿ ಚೆನ್ನಾಗಿ ಕೈ ಆಡಿ ನೀರು ನಮ್ಗೆ ಎಷ್ಟು ಬೇಕು ಹಾಕ್ಕೊಂಡು
ಹಾಂ ಹ್ಞೂ ಏನು ರುಬ್ಕೊಳ್ಳೋದಿಲ್ವಾ?
ರುಬ್ಕೊಬೇಕು ರುಬ್ಕೊಬೇಕು
ಹಾಂ, ಇದು ರುಬ್ಕೋಬೇಕು.
ಫ್ರೈ ಮಾಡ್ಕೊಂಡು ರುಬ್ಕೊಂತೀನಿ.
ಹ್ಞೂ, ಅದ ಅದ ನೋಡ್ತಾವ್ರೆ ಗೈಸ್, ನುಣ್ಣಗಾಗೈತಾ ಇನ್ನೂ ಇಲ್ವಾ ಅಂತ. ಹೆಂಗಿರ್ಬೇಕು?
ಈ ಥರ ನುಣ್ಣಗಿರ್ಬೇಕು,
ಜಾಸ್ತಿ ನುಣ್ಣಗಿರ್ಬೇಕಾ ಸ್ವಲ್ಪ ಮೀಡಿಯಮ್?
ಸ್ವಲ್ಪ ಮೀಡಿಯಮಾಗಿ ಇರ್ಬೇಕು. ಜಾಸ್ತಿ ನುಣ್ಣಗಿದ್ರೆ ಒಂಥರ ಇದಾದಂಗೆ ಆಗುತ್ತೆ.
ಹ್ಞೂ, ಏನಾದಂಗೆ ಆಗ್ಬಿಡುತ್ತೆ.
ಇಷ್ಟಿದ್ರೆ ಸಾಕು.
ಹ್ಞೂ ನೋಡಿ ಗೈಸ್, ಅದೇ ಈ ಥರ ಇರ್ಬೇಕಂತೆ, ಮೀಡಿಯಮಾಗಿ ರುಬ್ಕೊಬೇಕು. ಸೊ ಮಸಾಲೆ ಎಲ್ಲ ರುಬ್ಕೊಂಡಿದ್ದಾಯ್ತು. ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟವ್ರೆ. ನೀರು ಹಾಕ್ಬಿಟ್ಟು ಅಂದರೆ ಇದರಲ್ಲಿ ಜಾರಲ್ಲಿ ಇದ್ದಿನ್ನ ಮಸಾಲಾನ ತಗೊಳಕ್ಕೆ ಅದಕ್ಕೆ ನೀರು ಹಾಕ್ಬಿಟ್ಟು ಬಗ್ಗಿಸ್ಕೊಂಡವ್ರೆ ಗೈಸ್.
ಜಾರೆಲ್ಲ ತೊಳ್ಕೊಂಡು
ಇದು ಕಂ ಪ್ಯೂರ್ ನಾಟಿ ಸ್ಟೈಲ್ ಗೈಸ್, ಯಾವುದೇ ಎಸೆನ್ಸ್
ಮಸಾಲೆ ಪಸಾಲೆ ಬೇರೆ ಏನು ಹಾಕಿಲ್ಲ, ಮನೆಗೆ ಮನೆಗಿರೋದು ಮಸಾಲೆ.
ಏನು ಹಾಕಿಲ್ಲ. ಮನೆಯಲ್ಲಿ ಮಾಡಿರೋ ಮಸಾಲೆ, ಧನಿಯಾ ಪುಡಿನೂ ಅಷ್ಟೇ ಮನೆಯಲ್ಲಿ ಹುರಿದು ತಗೊಂಡೋಗಿ ಮಿಲ್ಲಲ್ಲಿ ಹಾಕ್ಸ್ಕೊಂಬಂದಿರೋದು ಅಲ್ವೇನಮ್ಮ?
ಹ್ಞೂ,
ಯಾವುದು ಅಂದರೆ ಹೊರಗಡೆ ಅಂಗಡಿಯಿಂದ ತಂದಿದ್ದು ಯಾವುದು ಮಸಾಲೆ ಇಲ್ಲ, ಎಲ್ಲ ನ್ಯಾಚುರಲ್ ಗೈಸ್.
ಇಲ್ಲ ಇಲ್ಲ, ಯಾವುದು ಚಕ್ಕೆ ಲವಂಗ ಮಾತ್ರ ಅಂಗಡಿದು.
ಮಶ್ರೂಮ್ ಏನು ನಿಮ್ಮ ತಾತ ಬೆಳೆದಿದ್ನ
ಹ್ಞೂ, ಮಶ್ರೂಮ್ ಮಶ್ರೂಮ್ದು ಅಂಗಡಿದು.
ಗೈಸ್? ಅಂದರೆ ನ್ಯಾಚುರಲ್ ಅಂದರೆ ಯಾವುದು ಪ್ರಿಸರ್ವೇಟಿವ್ಸ್ ಆ್ಯಡ್ ಮಾಡಿರಲ್ಲ, ಮತ್ತು ಟೇಸ್ಟಿಂಗ್ ಪೌಡ್ರ್ ಆ್ಯಡ್ ಮಾಡಲ್ಲ.
ಹ್ಞೂ,
ತುಂಬ ಜನ ಟೇಸ್ಟಿಂಗ್ ಅಂದರೆ ಟೇಸ್ಟ್ ಚೆನ್ನಾಗಿ ಬರಲಿ ಅಂತ ಹೇಳ್ಬಿಟ್ಟು ಟೇಸ್ಟಿಂಗ್ ಪೌಡ್ರನ್ನ ಆ್ಯಡ್ ಮಾಡ್ತಾರೆ. ಬಟ್ ಆ ತಪ್ಪನ್ನ ಮಾಡೋಕ್ಕೆ ಹೋಗ್ಬೇಡಿ. ಟೇಸ್ಟಿಂಗ್ ಪೌಡ್ರು ತುಂಬ ಡೇಂಜರ್.
ಹಾಕ್ತಾ ಇದ್ದೀನಿ ಮಸಾಲೆ.
ಈಗ ಬೇಯಿಸ್ಕೊಂಡಿರೋ ಫ್ರೈ ಮಾಡ್ಕೊಂಡಿರೋ ಮಶ್ರೂಮ್ಗೆ ಮಸಾಲೆ ಹಾಕ್ತಾರೆ ಗೈಸ್. ಸೊ ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು ಅಲ್ವೇನಮ್ಮ? ಅದನ್ನು ಕುದಿಯೋಕ್ಕೆ ಬಿಡಬೇಕು ಚೆನ್ನಾಗಿ, ಅಂದರೆ ಸ್ವಲ್ಪ ಮಸಾಲ ಎಲ್ಲ ಚೆನ್ನಾಗಿ.
ಉಪ್ಪು ಹಾಕ್ತಾ ಇದ್ದೀನಿ ಒಂದು ಸ್ವಲ್ಪ, ಎಷ್ಟು ಬೇಕೋ ಅಷ್ಟು, ನಮ್ಗೆ ಎಷ್ಟು ಉಪ್ಪು ಬೇಕೋ ಅಷ್ಟು ನೋಡ್ಕೊಂಡು ಕ್ವಾಂಟಿಟಿ ನೋಡ್ಕೊಂಡು ಹಾಕ್ಬೇಕು.
ಎಷ್ಟಾಗ್ತಿದ್ಯಾ? ನೀನು ಎಷ್ಟು ಹಾಕ್ತಿದ್ಯಾ? ಹ್ಞೂ ಗೈಸ್, ಅಂದರೆ ನಿಮಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕೋಬೇಕು.
ಹ್ಞೂ, ಉಪ್ಪು ಆದಷ್ಟು ಕಡಿಮೆ ತಿನ್ನಿ, ಜಾಸ್ತಿ ತಿನ್ಬೇಡ್ರಿ.
ಓ, ನಮ್ಮಮ್ಮ ಹೆಲ್ತ್ ಹೇಳ್ತೈತೆ ಗೈಸ್. ನೀನು ಆವಾಗಿನ ಕಾಲದಳಲ್ವಾ ಈ ಮಶ್ರೂಮ್ ಬಿರಿಯಾನಿ ಎಲ್ಲ ಹೆಂಗೆ ಮಾಡೋದು ಕಲ್ತೆ?
ಆವಾಗಿನ ಕಾಲದಲ್ಲಿ ಇವೆಲ್ಲ ಇರ್ಲಿಲ್ವಲ್ಲ, ಇವಾಗ ತಾನೇ ಬಂದಿರೋದು.
ಅದೇ ಅದು ಹೆಂಗೆ ಕಲ್ತೆ ನೀನು ಅಂತ.
ಈಗ ಎಂಟಿ ಮೊಬೈಲ್ ಅವೇ, ಮೊಬೈಲಲ್ಲಿ ನೋಡ್ಕೊಂಡು ಕಲ್ತ್ಕೊಂಬೋದು, ಇಲ್ಲ ಯಾರಾದ್ರೂ ನಮ್ಮ ರಿಲೇಷನ್ ನೋಡಿ ಮಾಡೋದು ನೋಡಿ ಕಲ್ತ್ಕೊಂಬೋದು. ಸ್ಮೆಲ್ ಬತ್ತೈತೇನಪ್ಪ ಕಿಶೋರ್?
ಓ ಸ್ಮೆಲ್ಲು ಹ್ಮ್ ಬರ್ತದೆ ಬರ್ತದೆ. ಇನ್ನು ಈಗ ಹಾಕಿದ್ಯಾ ಸ್ಮೆಲ್ ಬರ್ತೈತೆ.
ಏ ನನಗೆ ಬತ್ತೈತೆ, ನಿನಗೆ ಬರ್ತಾ ಇಲ್ವಾ?
ನೀನ್ ಮಾಡ್ತಿದ್ಯಲ್ವಾ ಅದಕ್ಕೆ ನಿಂಗೆ ಬತ್ತೈತೆ. ನಾನು ನೋಡ್ತಿದ್ದೀನಲ್ವಾ, ನಂಗೆ ಇನ್ನೂ ಬರ್ತಾ ಇಲ್ಲ. ಹ್ಮ್ ಈಗ ಈಗ ಒಂದು ಸ್ವಲ್ಪ ಗೊತ್ತೈತೆ ಗೈಸ್. ಆಹಾ ಆಹಾ ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ಮಜಾ ಮಾಡ್ಕೊಳ್ಳಿ ಅಲ್ವಾ?
ಅದಕ್ಕೆ ಫ್ರೈ ಮಾಡಿ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಎಲ್ಲ ಫ್ರೈ ಮಾಡಿ ಮಾಡ್ಬೇಕು.
ಹ್ಮ್ ಓಕೆ, ಹಂಗೆ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿ ಬರಲ್ಲ.
ಹಸೆಸ್ ಹಾಕಿದ್ರೆ ಹಸಸ್ ಹೊಡಿತದೆ ನೋಡಿ.
ಹ್ಮ್
ಹಿಂಗೆ ಫ್ರೈ ಮಾಡೋದು ಇನ್ನೂ ಕುದಿಬೇಕಾದ್ರೇ ಸ್ಮೆಲ್ಲು ಚೆನ್ನಾಗಿ ಬರ್ತಾ ಇರ್ತದೆ, ಪರಿಮಳ.
ಹ್ಮ್ ಪರಿಮಳ ಗೈಸ್. ಈಗ ಇದು ಫುಲ್ಲು ಬೇಯ್ತೈತೆ, ಮೀನ್ಸ್ ಮಸಾಲೆ ಎಲ್ಲ ಸ್ವಲ್ಪ.
ಮಸಾಲೆ ಒಂದು ಸ್ವಲ್ಪ ಎಲ್ಲ ಇಟ್ಕೊಳ್ಳಿ ಅಂತ. ಅಕ್ಕಿ ಹಾಕಿದ್ರೆ ಅದು ಅದು ಇದಾಗಲ್ಲ, ಇದೊಂದು ಸ್ವಲ್ಪ ಮಸಾಲೆ ಇಟ್ಕೊಂಡ್ರೆ
ಈಗ ಆ ಏನು ತೊಳೆದಿರೋ ಮಶ್ರೂಮ್ ಇರುತ್ತಲ್ಲ ಅದಕ್ಕೂ ಮಸಾಲ ಆ್ಯಡ್ ಆಗಲಿ ಅಂತ ಹೇಳ್ಬಿಟ್ಟು
ಹ್ಮ್ ಸ್ವಲ್ಪ ಇದಾಗಿಲ್ಲ ಅಂದ್ರೆ ಮಶ್ರೂಮಿಗೆ ಮಸಾಲೆ ಇಟ್ಕೊಂಡಿಲ್ಲ ಅಂದ್ರೆ ಟೇಸ್ಟ್ ಇರಲ್ಲ, ಒಂಥರ
ಟೇಸ್ಟ್ ಇರಲ್ಲ, ಹಂಗಂಗೆ ತಿನ್ನಂಗೆ ಆಗ್ಬಿಡುತ್ತೆ.
ಒತ್ತಿ ಎಗ್ದಂಗೆ ಆಗುತ್ತೆ.
ಹ್ಮ್
ಅದು ಮಸಾಲೆ ಚೆನ್ನಾಗಿ ಇಟ್ಕೊಳ್ಳಿ.
ಸೊ ಮಸಾಲೆ ಹಾಕ್ಬಿಟ್ಟು ಇಮಿಡಿಯೇಟ್ ರೈಸ್ ಹಾಕ್ಬಿಟ್ರೆ ಬರೀ ರೈಸಿಗೆ ಮಾತ್ರ ಮಸಾಲೆ ಬರುತ್ತೆ, ಮಶ್ರೂಮ್ಗೆ ಹತ್ತಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಅದಕ್ಕೆ ಫಸ್ಟ್ ಏನು ಮಶ್ರೂಮ್ ಬೇಯಿಸ್ಕೊಂತಿರ್ತೀವಲ್ಲ, ಬಾಯ್ಲ್ ಅಂದ್ರೆ ಫ್ರೈ ಮಾಡ್ಕೊಂತಿರ್ತೀವಲ್ಲ, ಅವಾಗ ಮಸಾಲೆ ಹಾಕಿದ್ರೆ ಆ ಮಶ್ರೂಮ್ಗೂ ಮಸಾಲೆ ಹತ್ತಿ ಟೇಸ್ಟು ಚೆನ್ನಾಗಿ ಬರುತ್ತೆ, ಚೆನ್ನಾಗಿರುತ್ತೆ ಅಂತ.
ಹ್ಮ್ ಟೇಸ್ಟ್ ಚೆನ್ನಾಗಿ ಬರುತ್ತೆ, ತಿನ್ನಕ್ಕೆ ಚೆನ್ನಾಗಿರುತ್ತೆ.
ಈಗ ಮಸಾಲೆ ರುಬ್ಕೊಂಡಿದ್ದಲ್ಲ ಅದ್ರದ್ದು ಇನ್ನೂ ಸ್ವಲ್ಪ ಅದಕ್ಕೆ ನೀರು ಹಾಕ್ಬಿಟ್ಟು ಸುಮ್ಮನೆ ವೇಸ್ಟ್ ಮಾಡೋದ್ರ ಬದಲು ಆ ನೀರನ್ನ ಹಾಕೋದು ಹಾಕ್ತಾವ್ರೆ.
ನೀರು
ಇನ್ನೇ ಇಲ್ಲ ಗೈಸ್. ನೋಡಿ ಈ ಥರ ಮಸಾಲ ಹಾಕಿದ್ರೆ ಮಶ್ರೂಮು ಎಲ್ಲ ಹಿಂಗೆ ನೋಡಿ, ಮಶ್ರೂಮು ಆಗಲೇ ನೋಡಿದ್ದು ವೈಟು, ಈಗ ಮಸಾಲದಲ್ಲಿ ಬೇಯಿಸಿದ್ರೆ ಸೊ ಮಶ್ರೂಮ್ಗೆಲ್ಲ ಮಸಾಲ ಇಟ್ಕೊಳ್ಳುತ್ತೆ. ಸೊ ಅವಾಗ ತಿನ್ನೋಕ್ಕೆ ಟೇಸ್ಟ್ ಚೆನ್ನಾಗಿ ಬರುತ್ತೆ ಗೈಸ್. ಇದಕ್ಕೆ ಸ್ವಲ್ಪ ನೀರು ಹಾಕ್ಬೇಕು ಗೈಸ್. ಈಗ ಇದರಲ್ಲಿ ಎಷ್ಟು ಗ್ಲಾಸ್ ಹಾಕಂತಿದ್ಯಾ ಅಕ್ಕಿ ಗೈಸ್?
ನಾಲ್ಕು ಗ್ಲಾಸ್ ಹಾಕ್ತಿದ್ದೀನಿ.
ಮಶ್ರೂಮ್ಗೆ ಈ ಈ ಗ್ಲಾಸಲ್ಲಿ ಆಲ್ಮೋಸ್ಟ್ ಇದೊಂದು two hundred gram two fifty gram ಬರುತ್ತೆ, ಟೂ ಫಿಫ್ಟಿ ಎಮ್ ಎಲ್ ಬರುತ್ತೆ. ಅದರಲ್ಲಿ ನಾಲ್ಕು ಗ್ಲಾಸ್ ಹಾಕಂತೈತೆ ಗೈಸ್. ಕ್ಲೀನಾಗಿ ಸ್ವಲ್ಪ ವಾಶ್ ಮಾಡ್ಕೊಂಡು ಹಾಕ್ಬೇಕು. ಈಗ ಕ್ಲೀನಾಗಿ ಹಿಂಗೆ ವಾಶ್ ಮಾಡ್ಕೊಂಡು ಹಾಕಿದ್ರೆ ರೈಸಲ್ಲಿರೋ ಪೌಡ್ರೆಲ್ಲ ಕ್ಲೀನಾಗುತ್ತೆ, ಕ್ಲೀನ್ ಆಗುತ್ತೆ ರೈಸು ಚೆನ್ನಾಗಿ, ಅಂದರೆ ಕ್ಲೀನಾಗಿರೋ ರೈಸ್ ಸಿಗುತ್ತೆ ಗೈಸ್. ಈಗ ಇದಕ್ಕೆ ಸ್ವಲ್ಪ ಗರಂ ಮಸಾಲ ಹಾಕ್ತಾ ಇದ್ದೀವಿ. ತೇಜು ಗರಂ ಮಸಾಲ, ತೇಜು ಗರಂ ಮಸಾಲ ನೋಡಿ, ಇದೇ ಗರಂ ಮಸಾಲ ಹಾಕ್ತಾ ಇರೋದು. ಸೊ ಇವಾಗ ನಾವು ತೊಳೆದಿರೋ ರೈಸ್ನ ಹಾಕ್ತಾ ಇದ್ದೀವಿ ಗೈಸ್.
ಎಲ್ಲ ಹಾಕ್ಬೇಕು.
ಅಲ್ಲ ಹಾಕ್ತೀರ ಹಂಗೆ. ಸೊ ಹಂಗೆ ರೈಸ್ ಆಗ್ತಾ ಇರುತ್ತೆ, ನಾವು ಹಂಗೆ ಇದನ್ನು ಕ್ಲೀನಾಗಿ ಮಿಕ್ಸ್ ಮಾಡಬೇಕು. ಸೊ ಫುಲ್ ಎಲ್ಲ ರೈಸ್ ಆದಮೇಲೆ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಬೇಕು. ಗೈಸ್ ನೋಡಿ ಕುದೀತಾ ಐತೆ, ಲೈಕ್ ಬೈಸ್ ಇದು ಬೇಯ್ತಾ ಇದೆ, ಚೆನ್ನಾಗಿ ಬೇಯ್ತಾ ಐತೆ ಗೈಸ್.
ಕುಡ್ತೈತ. ಹ್ಮ್
ನಮ್ಮ ಶಿಷ್ಯ ಟೇ ಟೇಸ್ಟ್ ಮಾಡ್ತಾನೆ, ಉಪ್ಪು ಖಾರ ಟೇಸ್ಟ್ ಮಾಡ್ತಾನೆ.
ಚೆನ್ನಾಯ್ತಾ?
ಏನ ಶಿಷ್ಯ, ಕರೆಕ್ಟ್ ಆಯ್ತಾ? ಓ, ಏನ್ ಹಾಕ್ಬೇಕಾ? ಎಲ್ಲ ಕರೆಕ್ಟ್ ಆಯ್ತಾ? ಸೊ ಈಗ ಇದನ್ನ ಫುಲ್ ಕೆಳಗಡೆಯಿಂದ ಫ್ಲೇಮ್ನ ಕಮ್ಮಿ ಇಟ್ಕೊಂಡು ಫುಲ್ ಕೆಳಗಡೆಯಿಂದ ನಾವು ಮಿಕ್ಸ್ ಮಾಡ್ಬೇಕು ಚೆನ್ನಾಗಿ. ಯಾಕೆಂದ್ರೆ ಹಂಗೆ ಬಿಟ್ಬಿಟ್ರೆ ಕೆಳಗಡೆ ಸೀದೋಗ್ಬಿಡುತ್ತೆ. ಸೊ ಅದಕ್ಕೆ ಸೊ ಹಿಂಗೆ ಮುಚ್ಚಿಬಿಟ್ಟು ಅದ್ರ ಮೇಲೆ ದಮ್ ಕಟ್ಟಕ್ಕೆ ನಮ್ಮಮ್ಮ ಮಡಿಕೊಂಡಿರೋ ಈ ಗುಂಡ್ ಕಲ್ಲನ್ನ ಇದ್ರ ಮೇಲೆ ಇಕ್ಬಿಟ್ರೆ ದಮ್ಮು ದಮ್ ಕಟ್ಟಕ್ ದಮ್ ಕಟ್ಟುತ್ತೆ. ಈಗ ದಮ್ ಕಟ್ಬಿಟ್ಟು ಒಂದ್ ಎಷ್ಟು ನಿಮಿಷ ನಮ್ಮ
ಒಂದು ಹತ್ತು ನಿಮಿಷ ಇಕ್ಕು.
ಇದನ್ನ ಒಂದ್ ಹತ್ತು ನಿಮಿಷ ಲೋ ಫ್ಲೇಮಲ್ಲಿ ಬೇಯಿಸಿದ್ರೆ ಬೇಯ್ತಾ ಇರುತ್ತೆ, ದಮ್ ಚೆನ್ನಾಗಿ ಕಟ್ಟಿರುತ್ತೆ. ಸೊ ಒಂದ್ ಹತ್ತು ನಿಮಿಷ ಆದ್ಮೇಲೆ ಚೆನ್ನಾಗಿರುತ್ತೆ ಗೈಸ್. ಒಂದ್ ಹತ್ತು ನಿಮಿಷ ಆದ್ಮೇಲೆ ಮತ್ತೆ ನೋಡೋಣ ಗೈಸ್. ನಮ್ಮಮ್ಮ ಆಚೆಯಿಂದ ಗೊತ್ತಾಯ್ತಂತೆ, ಆಚೆಗೆ ಸ್ಮೆಲ್ಲು
ಸ್ಮೆಲ್ಲು ಮೂಗು ಒಡೆದೋಗ್ತೈತೆ, ಹಂಗ್ ಸ್ಮೆಲ್ ಬರ್ತೈತೆ.
ಅಯ್ಯೋಯ್ಯಪ್ಪ ಆ ತರ ಮಾಡ್ಬಿಡೈತ್ ನಮ್ಮಮ್ಮ ಗೈಸ್. ಈಗ ಓಪನ್ ಆಗೈತೆ. ನಮ್ಮಮ್ಮ ಅಕ್ಕಿನ ನೋಡ್ತಾವ್ರೆ, ಬೆಂದೈತೆ, ಇನ್ನೊಂದ್ ಸ್ವಲ್ಪ ಬೇಯಿಸ್ಬೇಕಾ, ಮುಳ್ಳಕ್ಕಿ ಆಗೈತೆ ಅಂತ ಅಲ್ಲ ನಮ್ಮ
ಇಲ್ಲ ಬೆಂದೈತೆ.
ಗೈಸ್. ಈಗ ಮಶ್ರೂಮ್ ಬಿರಿಯಾನಿಗೆ ಇದು ಮೊಸರು ಬಜ್ಜಿ ಮಾಡೋಣ. ರೈತ ರೈತ ಮಾಡೋಕ್ಕೆ ನಮ್ಮಮ್ಮ ಈಗ ಒಂದು ಈರುಳ್ಳಿ, ಒಂದು ಟೊಮೊಟೊ, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಕಟ್ ಮಾಡ್ಕೊಂತೈತೆ. ಸೊ ಇದನ್ನೆಲ್ಲ ಹಾಕ್ಬಿಟ್ಟು ಮೊಸರು ಬಜ್ಜಿ ಮಾಡ್ಬಿಡೋಣ ಗೈಸ್. ಗೈಸ್ ಈಗ ಮತ್ತೆ ನೋಡೋಣ, ಮಶ್ರೂಮ್ ಬಿರಿಯಾನಿ ಸವಿಯಲು ಸಿದ್ಧ. ಟೇಸ್ಟ್ ಮಾಡೋಣ ಒಂದು ಸ್ಪೂನು, ನೋಡೋಣ ಹೆಂಗಿರುತ್ತೆ ನಮ್ಮಮ್ಮ ಮಾಡಿರೋ ನಾಟಿ ಮಶ್ರೂಮ್ ಬಿರಿಯಾನಿ. ಇದು ಇದು ಗೈಸ್ ನೀವೇ ಟೇಸ್ಟ್ ಮಾಡಿಬಿಡಿ ಗೈಸ್. ಫಸ್ಟು ನಿಮಗೆ, ನಿಮ್ಮ ಬದಲು ನಾನೇ ತಿಂತೀನಿ. ಸುಡ್ತೈತೆ ಗೈಸ್, ಸಖತ್ತಾಗಿದೆ ಗೈಸ್. ಇದಕ್ಕೆ ಸ್ವಲ್ಪ ಮೊಸರು ಬಜ್ಜಿ ಹಾಕೊಂಡು ತಿಂತಾ ಇದ್ರೆ ಸಖತ್ತಾಗಿರುತ್ತೆ, ಒಳ್ಳೆ ಮಜಾ ಇರುತ್ತೆ ಗೈಸ್. ಸೊ ಈಗ ಹಿಂಗೆ ಅರ್ಧ ಲೀಟ್ರನ್ನ ಹಿಂಗೆ ಹಾಕ್ಬಿಡು, ಹಿಂಗೆ ಹಾಕ್ಬಿಟ್ಟು ಸ್ವಲ್ಪ ಇದು ತುಂಬ ಗಟ್ಟಿಗಿರಬಾರ್ದು. ಇದಕ್ಕೆ ಕಟ್ ಮಾಡ್ಕೊಂಡಿರೋ ಈರುಳ್ಳಿ, ಕ್ಯಾ ಟೊಮೊಟೊ, ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕ್ಬಿಟ್ಟು ಅಷ್ಟು ಉಪ್ಪು ಹಾಕಿ ಇಷ್ಟು ಹಾಕೋಣ ಗೈಸ್. ಇಷ್ಟು ಉಪ್ಪು ಹಾಕ್ಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು ನೀವು ಎಷ್ಟಾದರೂ ಹಾಕ್ಕೊಳ್ಳಿ. ಸೊ ಚೆನ್ನಾಗಿ ಮಿಕ್ಸ್ ಮಾಡೋಣ.
ಹೊಡೆಯುತ್ತೆ. ಪಾಪ ತಿಂಡಿ ತಿಂದಿಲ್ಲ ಅವ್ರು, ತಿಂಡಿ ತಿನ್ಬೇಡ್ರಿ ಅಂತ ಹೇಳಿದ್ದೆ. ಸೊ ಈಗ ಅವ್ರಿಗೆ ಗೈಸ್ ಈಗ ಇದಕ್ಕೆ ಮೊಸರು ಬಜ್ಜಿ ಹಾಕ್ಕೊಟ್ಬಿಡೋಣ. ಸೊ ಗಾಯ್ಸ್ ರೆಡಿ ಆಯಿತು. ಈಗ ಇದನ್ನ ಗುರು ಮತ್ತು ವಿಶ್ವ ಮತ್ತು ಅವನ ಫ್ರೆಂಡು, ಸೊ ಎಲ್ಲರಿಗೂ ಈಗ ದರ್ಶಿ ಹೋಗಿ ಕೊಟ್ಬಿಟ್ಟು ಬರ್ತಾನೆ. ಕಟ್ ಮಾಡು. ಈಗ ನಾನು ತಿಂಡಿ ತಿನ್ನೋಣ ಅಂತೇಳಿ ಹಾಕೊಂಡಿದ್ದೀನಿ. ಬನ್ನಿ, ನಮ್ಮ ಅಮ್ಮ ಮಾಡಿರೋ ನಾಟಿ ಸ್ಟೈಲ್ ಮಶ್ರೂಮ್ ಬಿರಿಯಾನಿನ ಸವಿಯೋ ಸಮಯ. ಅದಕ್ಕೊಂದು ಸ್ವಲ್ಪ ಮೊಸರು ಬಜ್ಜಿ ಹಾಕ್ಕೊಂಡು ಎಳೆದು ಬಿಡೋದು. ಚೆನ್ನಾಗಿ ಮಶ್ರೂಮ್ ಎಲ್ಲ ಚೆನ್ನಾಗಿದೆ ಗಾಯ್ಸ್, ರೈಸು ಅಷ್ಟೇ ಚೆನ್ನಾಗಾಗಿದೆ. ಹ್ಞೂ ಸೀರಿಯಸ್ಲಿ ಸಖತ್ತಾಗೈತೆ ಗಾಯ್ಸ್. ಓಕೆ ಗಾಯ್ಸ್, ಮತ್ತೆ ಹೊಸ ಲಾಗಲ್ಲಿ ಸಿಗ್ತೀನಿ. ಇದೇ ಥರ ಹೊಸ ಹೊಸ ಲಾಗ್ಸ್ನ ಮಾಡ್ತಾ ಇರ್ತೀನಿ. ನಿಮಗೆ ಯಾವ ಥರ ವಿಡಿಯೋ ಬೇಕು ಅಂತೇಳಿ ಕಮೆಂಟ್ ಮಾಡಿ, ಅದೇ ಥರ ವೀಡಿಯೋಸ್ನ ನಾನು ಮಾಡೋಕ್ಕೆ ಟ್ರೈ ಮಾಡ್ತಾ ಇರ್ತೀನಿ. ಸೊ ನೆಕ್ಸ್ಟ್ ಲಾಗಲ್ಲಿ ಮತ್ತೆ ಸಿಗ್ತೀನಿ. Take care.